ಅಪ್ಪ ಎಲೆ ಬಾಯಿಗೆ ಹಾಕಡಿ.
ಎಂತ?
ಎರಡು ಒಳ್ಳೆ ಬೆಳೆದ ದೀಗುಜಿದ್ದು. ಇಂದಾರು ಝರಿಗೆ ಹೋಗಿ ಪೋಡಿ ಮಾಡಿ ತಿಂಬ. ಇದ ಒಳ್ಳೆ ಬೆಳೆದ ದೀಗುಜೆ. ಇಂದು ಝರಿ ಹತ್ರ ಹೋಗಿ ಎರ ಪೋಡಿ ಮಾಡಿ ತಿಂಬದು. ಮಳೆ ಬಂದರೆ ಚಂಡಿಯಾಗಿ ಉಂಡು ತಿಂಬ ಇದು. ನಮ್ಮಯ ನಡಿಗೆ ಝರಿಯ ಕಡೆಗೆ, ನನ್ನಯ ಕೈಯಲ್ಲಿ ಹಿಟ್ಟಿನ ಗಡಿಗೆ.
ಅಲ್ಲಿ ಒಲೆ ಹಾಕಿ ಮಾಡ್ಲಾಗುತ್ತಿತ್ತಪ್ಪ. ಮಾಣಿ ಬೇಕು ಅಳಿಯಪ್ಪಗ ಮತ್ತೊಂದು ಝರಿಯ ಹತ್ತಿರ ಒಂದು ಅಡಿಗೆ ಮಾಡೋದು. ಆಗ ಒಲೆ ಹಾಕಿ ಮಳೆ ಎಲ್ಲ ಬಂದರೆ ಮಹಾ ರಗಳೆ. ನಾವು ಗ್ಯಾಸಿನಲ್ಲಿ ತಕೊಂಡು ಅಪ್ಪ ಮಾಡಿ ದೊಡ್ಡ ಭಂಗ ಇಲ್ಲ ಇದು.
ಇನ್ನೊಂದು ಒಂದು ಮೂರು ಲೈನ್ ಸೇರಿಸಿದಪ್ಪ ನಿಮಗೆ. ತೊಟ್ಟೆವು ನಾವು ನಿತ್ಯದ ಉಡುಗೆ, ಹೊರಗಡೆ ನಮ್ಮ ಇವತ್ತಿನ ಅಡಿಗೆ.
ಮಾಡುವೆವಿಂದು ಹೊರಗಡೆ ಅಡುಗೆ.
ಅಪ್ಲೋಡ್ ಮಾಡುವುದು ಅದನ್ನು ಕಡೆಗೆ. ಯಾವಾಗ ಅಪ್ಪ? ಈಗ ಹಿಡ್ಕೊ, ಈಗ ಕೈ ಬಚ್ಚಿತು, ಈಚೆ ಕೈ ಬದಲು. ಅದಕ್ಕೆ ನಾವು ನಮ್ಮ ದಾರಿಲೇ ಹೋಯ್ತು, ಇನ್ನೊಬ್ಬರು ಫಾಲೋ ಮಾಡ್ಲಾಕಲ್ಲಿ.
ಅಡಿಗೆ ಕಿರಿಂಚಿ ಇದೆ ನಿಮಗೆ.
ಜೇನುಹುಳು.
ಹೇಗೆ?
ತೆಗೆ, ಉಪ್ಪು. ಎನ್ನ ಹತ್ರ ಜೇನುಹುಳು ಭಯಂಕರ ಅಪ್ಪ ನೋಡಿ. ರಜೆ ಹೊತ್ತು ಕಳಿಯಲಿ ನೋಡಿ, ಫುಲ್ಲು ಮತ್ತು ಒಳ್ಳೆ ಗೂಡಿದ್ದವ ತೊಟ್ಟಿಗೆ. ಹೆಂಗಿದ್ದೀಗ?
ಮಂಗಿದಕ್ಕ ಇಲ್ಲಿ ನೋಡು ಮೀನು.
ಹೊಗೆ ಹಾಕೋದು ನುಸಿಗೆಲ್ಲ. ಎನ್ನತ್ತಾಗೆ ಭಯಂಕರ ಜೇನದ ಹುಳುಗ ಬಪ್ಪದು. ತಾರ ಮರ ಕಚ್ಚಿದ್ದು ಕಚ್ಚುತ್ತಿಲ್ಲ, ತಿಂಡಿ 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 ಹೇಳ್ತು. ಎಂತ ಮಾಡ್ಲು ಬಿಡ. ಮತ್ತೆ
ಅವನು
ಮಳೆ ಬಂದರೆ ಟರ್ಪಲ್ ಕಟ್ಟೆಕು. ಎಂತ ಹಾಕುದೆ ದೀಗುಜ್ಜಿದ ಹೀಗೆ ಮಾಡಿ ಇಲ್ಲಿಂದಲೇ ಗೂಂಜು ತೆಗೆಯೋದು, ದೊಡ್ಡ ದೊಡ್ಡ ಹೋಳು ಮಾಡೋದು. ಇದ ಹಿಂಗೆ ಗೂಂಜು ಮೆಲ್ಲಂಗೆ ತೆಗೆದತ್ತು ಅಲ್ಲಿಗೆ ಹೋಳು ಮಾಡಿ. ಅಕನಾರ ಮಕ್ಕ ನೀರಲ್ಲಿ ಆಟ ಆಡಲಿ. ಇಂದು ನೀರು ರಜೆ ಒಳ್ಳೆತ ಕಡಿಮೆ ಇದೆ. 2 ದಿನ ಆಯ್ತು ಜೋರು ಮಳೆ ಬಿಟ್ಟು.
ಅಮ್ಮ ಈಗ ನಾನು
ದೊಡ್ಡ ಹೋಳು ಲಾಯಕ ನಾವು. ಇಲ್ಲ, ಈ ರಜಾ ಸಣ್ಣ ದೀಗುಜ್ಜೆ ಬೇಕಾದ್ರೆ ಇನ್ನೊಂದು ಮಾಡು ತಪ್ಪು. ಒಟ್ಟು ಹಿಂಗೆ ತೆಗೆದತ್ತು ಗೂಂಜಲ್ಲಿಗೆ ಎಳಕಿತ್ತು. ಇದು ಒಳ್ಳೆ ಬೆಳೆದ ದೀಗುಜ್ಜೆ, ಭಾರಿ ರುಚಿಯ ಕಾತ. ಸಣ್ಣ ಸಣ್ಣ ಹೋಳು ಮಾಡೋದು ಬೇಡ, ದೊಡ್ಡ ದೊಡ್ಡ ಹೋಳೇ ಇರಲಿ. ನಾವು ಗುಡ್ಡೆಲಿ ಕೈಲಿ ಹಿಡಿದು ತುಂಬ ಅಲ್ಲದ. ನಾವು ಕೆಲವು ಜನ ಹೇಳುವುದು ಇದೊಂದು ಮರುಳಲ್ಲಿ, ಮರುಳಲ್ಲಿ ಇದು ಮಕ್ಕ ಹೇಳಿದ್ರೆ ತುಂಬ ಮಕ್ಕ ಇದ್ದರೆ ಒಳ್ಳೇದು. ಇಂದ ಯಾರು ಇಲ್ಲ ಸಿದ್ದೇಶ ಸುಮಾರು ನೀರಿಲ್ಲಿ ಮೀನು ಏಡಿಗಳ ಬಗ್ಗೆ ಎಲ್ಲ ಕಲಿತಾ. ಮತ್ತೆ ಅವಕ್ಕೊಂದು ಟೈಮ್ ಪಾಸ್, ಒಟ್ಟಿಗೆ ನಮಗೂ ಒಂದು ಟೈಮ್ ಪಾಸು. ಏವುಗಳು ಕೆಲಸ ಕೆಲಸ ಹೇಳಿ ಸತ್ತರೆ ರಜಾ ಗಮ್ಮತ್ತು ಬೇಕಪ್ಪ. ಗಮ್ಮತ್ತಿಗೆ ಬೇಕಾಗಿ ನಾವು ಹಳ್ಳಿಲಿ ಪೋವು, ಪೇಟೆಗೆ ಹೋಗಲಿಲ್ಲ. ಪೈಸೆ ಕೊಟ್ಟು ಖರ್ಚು ಮಾಡಿ ನಮ್ಮ ಜಾಗೆಲೇ ಮಾಡಿ ಎಂಬುದು ಬೇಕಾದಂಗೆ.
ಮೀನು ಹಿಡಿದು
ಮೀನು ಹಿಡಿಯಲು ಪಾತ್ರೆ ಬೇಕಲ್ಲ, ಎನ್ನ ಬಾಲ್ದಿ ಹೋತು. ಇದೆಲ್ಲ ಸಣ್ಣ ಮಾಡ್ಲಕ್ಕ ಅಲ್ಲದ ನಡು ಬೇಡ, ತುಂಬ ತೆಳ್ಳಗೆ ಬೇಡಲ್ಲ.
ಬೇಕಾ?
ಜೇನುಗಳು ಉಪದ್ರ ಹೇಳಿದೆ.
ಇಷ್ಟೆಲ್ಲ ಮಾಡಿಯಪ್ಪ, ಬಣಲೆ ಬಾಕಿ ಆತ ಅಲ್ಲಿ. ಎಂತರ ಮಾಡೋದು? ಒಂದು ಕೈ ಕೀಚಾಳೆ ಹಾರ ಕೂಡ ನಮ್ಮ ಹತ್ರ ಇಲ್ಲ. ಇನ್ನು ಇದುವೇ ಬಣಲೆ, ಬೇರೆ ಅದನ್ನೇ ಹೋಪಲಿಲ್ಲ. ಸಾಕಲ್ಲ ಎಣ್ಣೆ? ರಜ್ಜೆ ಸಾಕಲ್ಲ ಎಣ್ಣೆ? ಹೆಂಗೆ ಬಿಸಿ ನೇಯ್ದು ಹಾಕ್ತು ಅಲ್ಲಿ ಎಂಬ ಸರಿ ಬೇಕು ಇನ್ನೂ. ಗಾಳಿಗೆ, ನೀರಿಂಗೆ ಎಲ್ಲದಕ್ಕೂ ಕೊಟ್ಟಿಕ್ಕಿ, ಅಗ್ನಿ ದೇವರಿಗೆಲ್ಲ ಕೊಟ್ಟಿಕ್ಕಿ ಇನ್ನು ರುಚಿ ನೋಡುದಾ ನೋಡಿ.
ಯಾವ್ದು? ಇದು ಅಂತ.
ಇದಾ ಈಗ ಸ್ಪೆಷಲ್ ಬಿಸ್ಕೆಟಿನದ್ದು ನೋಡಿ.
ಪಾತ್ರಕ್ಕೆ ತಾಗದೆ ಕೈಯಲ್ಲಿ.
ಇದು ಬೇಗ ಆಯ್ತು, ರುಚಿ ಇದೆ ಆಯ್ತು ಒಳ್ಳೆ. ಅದರಷ್ಟು ಬೇಳೆ ಚೋಲಿ ಬೆಂದರೆ ಆತಿದ. ವಿಟಮಾರಿಯೂ ಆಯ್ತು. ಯಾವುದಾದ್ರದೇ ಅದರೊಂದು ಹೊರದಪ್ಪ ಗೋಧಿ ಹೊಡಿಯಲ್ಲ, ಇದರಲ್ಲಿ ಇಪ್ಪದು ಹೊರದಪ್ಪ ಒಂದು ರುಚಿ ಬೇರೆ. ಇದು ಬಿಸ್ಕೆಟ್.
ಮತ್ತೆ ಕೈ ಹೋಗುತ್ತೆ.
ಅದು ಕೈ ಕರೆಯಲ್ಲಿ ತಾಗುತ್ತೋಳಿ ಹಿಂಗೆ ಅದ್ದಿದ್ದು.
ಅದು ಅರಿಯಡಿ ಮೇಡಮ್ ಅವರೇ.
ಈಗ ಬಿಸ್ಕೆಟಿನ ಪೊಡಿ ಟೇಸ್ಟ್ ನೋಡಿ.
ಇದು
ಅನುಷಂಗೆ.
ಇಲ್ಲ, ಲೆಮನ್ ಜ್ಯೂಸ್ ಇದ್ದು, ಲೆಮನ್ ಜ್ಯೂಸ್. ಸದ್ಯ ಕುಡಿದು ನೋಡಿಕ್ಕಿ ಸರಿ ಇದ್ದಾರೆ ಹೇಳು ಹೇಳುವ ಅಲ್ಲ. ಇದಾ ಸಿದ್ದೇಶ. ಇದ ಪೋಡಿ ಎಲ್ಲ ಸಮ ತಿಂದಪ್ಪ. ಲಾಸ್ಟ್ ಟ್ರಿಪ್ ಹಾಕದಪ್ಪ ಮಳೆ ಶುರು ಆತು. ಮಳೆ ಶುರು ಆದ್ರೆ ಟರ್ಪಲ್ ರೆಡಿ ಇದ್ದು ಇಂದು ಕಟ್ಟುತ್ತಿಲ್ಲ. ನಾಳೆಂಗ ಟರ್ಪಲ್ ಕಟ್ಟಿ ಬಾಳೆಹಣ್ಣು ದೋಸೆ ಮಾಡಿ ತಿಂಬಲಿದ್ದೀನಿ. ಬಾಳೆಹಣ್ಣು ದೋಸೆ ನಾಳೆ ಕಸ್ತರಗೆ ಇದೇ ಜಾಗದಲ್ಲಿ ಇಲ್ಲೇ ತಂದು ಎರೆದು ಸಮಾಧಾನಕ್ಕೆ ಕೂದು ತಿಂಡಿಕ್ಕೆ ಹೋಗ್ಬೋದು. ಅಂಡೆಯು ಸ್ಟವ್ ಇನ್ನು 2 ತಿಂಗಳಿಂದ ಇಲ್ಲೇ ಇಪ್ಪು, ಎಲ್ಲ ಮನೆಗೆ ಕೊಂಡೋಗಲ್ಲ, ಇಲ್ಲೇ ಇಲ್ಲೇ ಇರ್ತದೆ ರೆಡಿ. ನಮ್ಮಯ ನಡಿಗೆ ಝರಿಯ ಕಡೆಗೆ, ತೊಟ್ಟೆವು ನಾವು ನಿತ್ಯದ ಉಡುಗೆ, ಇಂದಿಗೆ ನಮ್ಮದು ಹೊರಗಡೆ ಅಡಿಗೆ. ಹರೇ ರಾಮ ಕಾಮ ಆತ ಇದ ಪೋಡಿ. ಇದು ಮಳೆ ಬಂದು ಅರ್ಧಲ್ಲಿ ಫೈಲ ತೋಳಿ ಏನಿಲ್ಲ. ಇದಿಯಪ್ಪಲ್ಲ ಕಸ್ತರದೇಗೆ ಕಾರ್ಯಕ್ರಮ ಇತ್ತಿದ್ದು, ಬಂದರೆಲ್ಲ ಬಂದಿಕ್ಕೆ ಹೋದವು. ಯಾನೆ ರಜೆ ಹೊತ್ತಿಲ್ಲೆಲ್ಲ ಕೂದು ಒತ್ತಡ ಮಾಡಿ ನೋಡಿಕ್ಕಿ, ಹೋದಲ್ಲಿ ಹಲಸೆಕಾಯಿ ಇದ್ದಲ್ಲಿ ನೋಡಿಕ್ಕಿ, ಎಲ್ಲ ಹಲಸೆಕಾಯಿ ಎಲ್ಲ ಕೊಯ್ಕೊಂಡು ಹೋಗ್ಬೋದು.
ಭಾರಿ ಲಾಯಕದ ಜಾಗ ಇದು. ಇನ್ನೊಂದರೆ ಭಾರಿ ಚೆಂದ ಕಾಣ್ತು. ಈಗ ಮಳೆ ಬಂದರೆ ತೋರಕ್ಕೆ ಬತ್ತು ನೀರು. ಮಳೆ ಬಂದಪ್ಪ ಒಳ್ಳೆ ತೋರಕ್ಕೆ ಬತ್ತು ನೀರು. ಇನ್ನಿ ಗ್ಯಾಸ್ ಅಂಡಿ ಸ್ಟವ್ ಒಂದು 2 ತಿಂಗಳು ಇಲ್ಲೇ ಇತ್ತು. ಅಂಬ ಅಂಬ ಕಾರ್ಯಕ್ರಮ ಇತ್ತು ಮಕ್ಕಳದ್ದು. ಹಾಗೆ ಇದೇ ನೀರು ಹೋಗುತ್ತೆ ಎಷ್ಟು ಚೆಂದ. ನೀರಿಪ್ಪ ಜಾರು ಬಂದು ಜೊಯ್ಯನೆ ಜಾರ್ಲ ಹೋಗ್ತು ನೀರು. ಗ್ಯಾಸ್ ಜಾರಿ ಕೆಳಗೆ ಬತ್ತು. ಎಲ್ಲ ನಾಲ್ಕನೇ ಎಷ್ಟು ಅಡಿಗೆ ಮಾಡುವ ಜಾಸ್ತಿ ಆಗುತ್ತೆ, ತೋರ ಬತ್ತು ಈಗ ನೀರಿಲ್ಲಿ. ಒಳ್ಳೆ ಗಮ್ಮತ್ತು, ಮಳೆಗೆ ಒಳ್ಳೆ ಲಾಯ್ಕ್ ಆಗುತ್ತೆ ನೋಡಿ. ಏನು ಕೆಳಸಿ ಆಗಿದೆ, ಕಟ್ಟಿ ಆಗಿದೆ ಜರ. ಇದು ದನ ಹೋಗ್ತಾ. ಕಟ್ಟೆ ಬಳ್ಳಿ ಬಂದಿಲ್ಲ. ಪಾಪ. ಈಗ ನೀರು ತುಂಬಿರತ್ತಿಲ್ಲ. ನೀರು.